ಹಜರತ್ ಸೈಯದ್ ಖಲಂದರ್ ಷಾಹಾ ಹುಸೇನಿ ರೆಹಮತುಲ್ಲಾ ಅಲೈ ರವರ ಗದಂದೋತ್ಸವ (ಉರುಸ್) ವಿಜೃಂಭಣೆಯಿಂದ ಜರುಗಿತು. ಅರಸೀಕೆರೆ ತಾಲ್ಲೂಕಿನ ಬಾಣಾವಾರ ಗವಿ ಎಂದು ಭಾವೈಕ್ಯತೆಗೆ ಪ್ರಸಿದ್ಧಿ ಪಡೆದಿರುವ ದರ್ಗದ ಉರುಸ್ ಮುಬಾರಕ್ ಏರ್ಪಡಿಸಲಾಗಿತ್ತು. ಅರಸೀಕೆರೆ ನಗರದ ಜಾಮಿಯಾ ಮಸೀದಿಯಿಂದ ಗಂಧವನ್ನು ತೆಗೆದುಕೊಂಡು ಖಲಂದರ್ ಶಾ ಹುಸೇನಿ ಕಮಿಟಿ ಇವರ ಸಂಯುಕ್ತ ಆಶ್ರಯದಲ್ಲಿ ಸೈಫ್ ಅಲಿ ಶಾ ಜಲಾಲಿ ಪೂಕ್ರ ಇವರ ಸಹಯೋಗದಲ್ಲಿ ಬಾಣವಾರದ ಮಸೀದಿಗೆ ತೆಗೆದುಕೊಂಡು ಹೋಗಿ ಬಾಣವಾರದ ರಾಜಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಗವಿದರ್ಗಕ್ಕೆ ತೆಗೆದುಕೊಂಡು ಬಂದು ದರ್ಗಾಗಳಿಗೆ ಗಂಧವನ್ನು ಲೇಪನ ಮಾಡಿ ಫಾತಿಹಾ ಖಾನಿ ಮಾಡಲಾಯಿತು. ಉರುಸ್ ಕಾರ್ಯಕ್ರಮಕ್ಕೆ ಹಾಸನ ಸಂಸದರಾದ ಶ್ರೇಯಸ್ ಪಟೇಲ್ ರವರು ಆಗಮಿಸಿ ಬಾಬಾ ರವರ ಆಶೀರ್ವಾದ ಪಡೆದು ದರ್ಗದ ಮೂಲಭೂತ ಸಮಸ್ಯೆಗಳನ್ನು ಪೂರೈಸುವ ಭರವಸೆಯನ್ನು ನೀಡಿದರು. ನಂತರ ದರ್ಗಾ ಕಮಿಟಿ ವತಿಯಿಂದ ಸಂಸದರನ್ನು ಸನ್ಮಾನಿಸಿದರು. ದರ್ಗಾದ ಆವರಣದಲ್ಲಿ ಸಭಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅರಸೀಕೆರೆ ಹಾಗೂ ಬಾಣವಾರ ಮತ್ತು ಸುತ್ತಮುತ್ತಲಿನ ಮಸೀದಿಗಳ ಧರ್ಮಗುರುಗಳು ಪ್ರವಚನವನ್ನು ನೀಡಿದರು. ನಂತರ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಶಾಸಕ ಹಾಗೂ ಕರ್ನಾಟಕ ರಾಜ್ಯ ಗೃಹ ಮಂಡಳಿ ಅಧ್ಯಕ್ಷರಾದ ಕೆ.ಎನ್. ಶಿವಲಿಂಗೇಗೌಡರು ಮಾತನಾಡಿ, ಮುಸ್ಲಿಂ ಧರ್ಮದ ವಿಧಿ ವಿಧಾನಗಳಂತೆ ಇಂದು ಉರುಸ್ ಸಮಾರಂಭವನ್ನು ಆಚರಿಸುತ್ತಿರುವುದು ತುಂಬಾ ವಿಜೃಂಭಣೆಯಿಂದ ಕಾಣುತ್ತಿದೆ. ಬಾಣಾವರ ಗವಿ ದರ್ಗವು ಪವಿತ್ರ ಯಾತ್ರಾ ಸ್ಥಳಗಳಲ್ಲಿ ಒಂದಾಗಿದೆ. ಇಲ್ಲಿನ ಮೂಲಭೂತ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದರು. ನಂತರ ಮುಂಬೈಯಿಂದ ಆಗಮಿಸಿದ ಮುಜ್ತಾಬಾ ಆಜೀಜ್ ನಾಜ್ ಹಾಗೂ ಬನಾರಸಿನ ಅಶೋಕ್ ಜಾಕ್ಮಿ ಇವರಿಂದ ಜಿದ್ದಾಜಿದ್ದಿನ ಖವಾಲಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು.
ನೀವೆಲ್ಲ ಏನು ನಿಂತು ನೋಡ್ತಾ ಇದ್ದೀರಿ, ನಿಮಗೆ ನಾನು ತುಂಬಾ ಅಭಿನಂದನೆಯನ್ನ ಎಲ್ಲ ನನ್ನ ಬಂಧುಗಳಿಗೆ ಸಲ್ಲಿಸ್ತಾ ಇದ್ದೇನೆ. ಹಾಗೂ ಉರುಸ್ ಕಮಿಟಿಯ ಎಲ್ಲ ಅಧ್ಯಕ್ಷರು, ಸದಸ್ಯರು, ಎಲ್ಲ ಪದಾಧಿಕಾರಿಗಳಿಗೂ ಸಹ ನಾನು ಧನ್ಯವಾದಗಳನ್ನ ನೆನೆಸ್ತಾ ಇದ್ದೇನೆ. ಬಾಣವಾರದ ಮಳೆಯಲ್ಲೇ ನೆನೆಕೊಂಡು ಈ ರೀತಿ ಉರ್ಸನ್ನ, ಈ ರೀತಿ ಈ ಕವಾಲಿಯನ್ನು ನೋಡ್ತಾ ಇರ್ತಕ್ಕಂಥದ್ದು ಬಹಳ. ಅವರು ಸಹ ಬಂದಿದ್ದಾರೆ, ಅವರು ನಿಮ್ಮನ್ನ ಹಾಡಿ ರಂಜಿಸ್ತಕ್ಕಂಥವರಿದ್ದಾರೆ. ಆದ್ರಿಂದ ತಾವೆಲ್ಲ ನಿಮಗೆ ನಿಜವಾಗ್ಲೂ ಆ ಭಗವಂತ ಅಲ್ಲ ಎಲ್ಲರಿಗೆ ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭವನ್ನ ಕೋರಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೇನೆ.
ಹಾಗೆ ನಮ್ಮ ಅರಸೀಕೆರೆ ಕ್ಷೇತ್ರದ ರಚನೆಯ ಪರವಾಗಿ ಒಂದು ಪುಟ್ಟ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಹಾಗೂ
जितने भी नबी पाक के चाहने वाले हैं, इस नात को बागौर होके सुने, मेरी बड़ी पसंदीदा।
बड़ी मेहरबानी, वो स्पीकर के ऊपर जगह छोड़े। मॉनिटर, मॉनिटर नहीं आ रहा भाई। सलमान हजरत, आप जो खड़े हैं पीछे, मॉनिटर है, वो साउंड नहीं आ रहा। बड़ी मेहरबानी, वहां से हट जाए।
ಈಗ ಇಲ್ಲೇ ಪಕ್ಕದಲ್ಲೇ ಶಾದಿ ಮಹಲನ್ನು ಕಟ್ಟಿಸ್ಕೊಟ್ಟಿದ್ದೇವೆ, ಯಾತ್ರಿಕ ನಿವಾಸನ. ಈಗ ಇಲ್ಲಿ ಕಾಲುವೆ ಆಗ್ಬೇಕು ಅಂತ ಕೇಳ್ತಾ ಇದ್ದಾರೆ. ಅದೆಲ್ಲ ಏನು ಕೆಲಸ ಇದ್ರು ನಾವು ಮಾಡಿಸ್ಕೊಡ್ತೇವೆ ಅಂತಕ್ಕಂಥ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.